Srinivasa ಸಾಗರಕ್ಕೆ boating Bhushana. Tripuri water sports and adventure ವತಿಯಿಂದ ಬೋಟಿಂಗ್ ಸೇವೆ ಪ್ರಾರಂಭ.
26 ಐಟಮ್ ಸೇರಿ ಹೂವು ಹೂವು.
ಶ್ರೀನಿವಾಸ ಸಾಗರಕ್ಕೆ boating Bhushana. Tripuri water sports and adventure ವತಿಯಿಂದ ಬೋಟಿಂಗ್ ಸೇವೆ ಪ್ರಾರಂಭ. ಶ್ರೀನಿವಾಸ ಸಾಗರದ ನೂತನ ಬೋಟಿಂಗ್ ಸೇವೆಗೆ ಚಾಲನೆ ನೀಡಿದ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಮಂಗಳನಾಥ ಸ್ವಾಮೀಜಿ. ಮಂಗಳ ವಾದ್ಯಗಳೊಂದಿಗೆ ಶ್ರೀಗಳಿಗೆ ಸ್ವಾಗತ ಕೋರಿದ ಸಂಸ್ಥೆ. ಚಿಕ್ಕಬಳ್ಳಾಪುರ ತಾಲೂಕಿನ ಪೌರಾಣಿಕ ಮತ್ತು ಧಾರ್ಮಿಕ ಕ್ಷೇತ್ರವಾದ ಶ್ರೀನಿವಾಸ ಸಾಗರ ಜಲಾಶಯದಲ್ಲಿ ಪ್ರಾರಂಭವಾಗಿರುವ ನೂತನ ಬೋಟಿಂಗ್ ಸೇವೆ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಮಂಗಳನಾಥ ಸ್ವಾಮೀಜಿ ಚಾಲನೆ ನೀಡಿ ಶುಭ ಕೋರಿದರು. ಚಿಕ್ಕಬಳ್ಳಾಪುರ ತಾಲೂಕಿನ ಇತಿಹಾಸದಲ್ಲೇ ಮೊದಲ ಬೋಟಿಂಗ್ ಸೇವೆ ಇದಾಗಿದ್ದು, ಶ್ರೀಗಳು ಸ್ವತಃ ಬೋಟಿಂಗ್ನಲ್ಲಿ ಕುಳಿತು ಸಂಚರಿಸುವ ಮೂಲಕ ಚಾಲನೆ ನೀಡಿದ್ದು ವಿಶೇಷವಾಗಿತ್ತು. ಬೋಟಿಂಗ್ ಸೇವೆಗೆ ಚಾಲನೆ ನೀಡಲು ಆಗಮಿಸಿದ ಶ್ರೀಗಳನ್ನ ಮಂಗಳವಾದ್ಯಗಳ ನಿನಾದದೊಂದಿಗೆ ಬರಮಾಡಿಕೊಂಡಿದ್ದು ವಿಶೇಷವಾಗಿತ್ತು. ಬೋಟಿಂಗ್ ಸೇವೆ ಪ್ರಾರಂಭೋತ್ಸವದಲ್ಲಿ ಭಾಗವಹಿಸಿ ಸ್ಥಳ ವೀಕ್ಷಣೆ ಮಾಡಿ ಮಾತನಾಡಿದ ಕೆವಿ ಮತ್ತು ಪಂಚಗಿರಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಕೆವಿ ನವೀನ್ ಕಿರಣ್ ಮಾತನಾಡಿ, ತಾಲೂಕಿನ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾಗಿರುವ ಶ್ರೀನಿವಾಸ ಸಾಗರದಲ್ಲಿ ಬೋಟಿಂಗ್ ಸೇವೆ ಪ್ರಾರಂಭ ಮಾಡಿದ ಭೂಷಣ್ ಮತ್ತು ತಂಡಕ್ಕೆ ಶುಭ ಕೋರ್ತೇನೆ. ಪ್ರವಾಸಿಗರ ಜೀವಗಳು ಅಪಾಯಕ್ಕೆ ಸಿಲುಕದಂತೆ ಎಚ್ಚರಿಕೆ ವಹಿಸಿ ಅಂತ ಹೇಳಿದರು. ಬೋಟಿಂಗ್ ವ್ಯವಸ್ಥಾಪಕ ಭೂಷಣ್ ಮಾತನಾಡಿ, ಶ್ರೀನಿವಾಸ ಸಾಗರದಲ್ಲಿ ನೂತನವಾಗಿ ಬೋಟಿಂಗ್ ಸೇವೆ ಪ್ರಾರಂಭಿಸಲು ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಂಸಿ ಸುಧಾಕರ್, ಸಂಸದ ಡಾ ಕೆ ಸುಧಾಕರ್, ಶಾಸಕ ಪ್ರದೀಪ್ ಈಶ್ವರ್ ಮತ್ತು ಅಧಿಕಾರಿಗಳ ಆಶೀರ್ವಾದದೊಂದಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಇದೇ ಮೊದಲ ಬಾರಿಗೆ ಬೋಟಿಂಗ್ ಸೇವೆ ಪ್ರಾರಂಭ ಮಾಡಿದ್ದೇವೆ. ಬೋಟಿಂಗ್ ಸೇವೆ ನೀಡುವ ಸಿಬ್ಬಂದಿ ನುರಿತ ತರಬೇತುದಾರರಾಗಿದ್ದಾರೆ. ಗ್ರಾಹಕರಿಗೆ ಲೈಫ್ ಜಾಕೆಟ್, ಲೈಫ್ ಇನ್ಶೂರೆನ್ಸ್ ವ್ಯವಸ್ಥೆ ಮಾಡಲಾಗಿದೆ. ಅಪಾಯವಾಗದಂತೆ ಎಲ್ಲೆಡೆ ಸಿಸಿ ಕ್ಯಾಮೆರಾ ಕಣ್ಗಾವಲು ಏರ್ಪಡಿಸಲಾಗಿದೆ. National Institute of Water Sports ಅಡ್ವೆಂಚರ್ನಿಂದ ತರಬೇತಿ ಪಡೆದ ಚಾಲಕರಿಂದ ಬೋಟ್ ನಡೆಸಲಾಗುತ್ತದೆ ಎಂದರು.
ನಮ್ಮ ಸಂಸ್ಥೆ ಹೆಸರು Tripuri Solvents Water Sports and Adventure. ಇವತ್ತು ಶ್ರೀನಿವಾಸ ಸಾಗರದಲ್ಲಿ ಬೋಟಿಂಗ್ ಉದ್ಘಾಟನೆ ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿನ ಸ್ಥಳೀಯರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಅಧಿಕಾರಿಗಳು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಸ್ವಾಮಿಗಳು ಮಂಗಳನಾಥ ಸ್ವಾಮೀಜಿಗಳು ಬಂದು ಉದ್ಘಾಟನೆ ಮಾಡಿಕೊಟ್ಟು ಹೋಗಿದ್ದಾರೆ. ಅವರು ಖುಷಿ ಪಟ್ಟಿದ್ದಾರೆ. ಹಾಗೂ ಈ ಭಾಗದಲ್ಲಿ ಎಲ್ಲ ಜನರಿಗೂ ಈ ಆಗಿರೋದು ಒಳ್ಳೆ ಖುಷಿ ತಂದಿದೆ. ಇದನ್ನು ಉಪಯೋಗ ಪಡಿಸ್ಕೊಂತಾರೆ ನಮ್ಮ ಜನ ಅಂತ. ಇವತ್ತು ಜನ ಒಳ್ಳೆ ಬೆಂಬಲ ಕೊಟ್ಟಿದ್ದಾರೆ, ಬರ್ತಾ ಇದ್ದಾರೆ. ಇವತ್ತು ಮೊದಲನೇ ದಿನ ಫ್ರೀ ಇಟ್ಕೊಂಡಿದ್ದೀವಿ. ನಾಳೆನೂ ಇದೇ ಥರ ಇರ್ತಾರೆ ಜನ ಅನ್ನೋದು ನಂಬಿಕೆ ನನಗಿದೆ.
ಏನು ರೇಟ್ ಮಾಡಿದ್ದೀರಾ ಒಬ್ಬರಿಗೆ?
ಒಬ್ಬರಿಗೆ 200 ರೂಪಾಯಿ, 12 ವರ್ಷದ ಒಳಗಡೆ ಇರೋರಿಗೆ 80 ರೂಪಾಯಿ, 6 ವರ್ಷದವ್ರಿಗೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಶಾಲಾ ಮಕ್ಕಳು, ಹೆಡ್ ಮಾಸ್ಟ್ರು ಒಂದೊಂದು ಡೇಟ್ಗೆ ಒಬ್ಬೊಬ್ಬರು ಕೊಡ್ತೀವಿ, ಒಂದೊಂದು ಸ್ಕೂಲು. ಅದು ಯಾವಾಗ ಜನ ಇರಲ್ಲ ಆ ಟೈಮಲ್ಲಿ ಕೊಡ್ತೀವಿ. ಆ ಟೈಮಲ್ಲಿ ಬಂದು ಇದನ್ನು ಸದುಪಯೋಗ ಉಪಯೋಗ ಪಡಿಸ್ಕೊಂಡು ಹೋಗಿ ಅಂತ ಹೇಳ್ಕೊ. ಫ್ರೀ ನಮ್ಮ ಪಂಚಾಯಿತಿ ಗೌರ್ಮೆಂಟ್ ಸ್ಕೂಲ್ಗಳು. ಲೈಫ್ ಜಾಕೆಟ್ ಇದೆ, ಲೈಫ್ ಇನ್ಶೂರೆನ್ಸ್ ಇದೆ ಅವರಿಗೆ, ಪ್ಯಾಸೆಂಜರ್ ಇನ್ಶೂರೆನ್ಸ್ ಇದೆ. ಇಲ್ಲಿ CC camera ಅಳವಡಿಕೆ ಮಾಡಿದ್ವಿ, ಸೋಲಾರ್ ಲೈಟ್ ಅಳವಡಿಕೆ ಮಾಡಿದ್ವಿ, ಟಾಯ್ಲೆಟ್ ಫೆಸಿಲಿಟೀಸ್ ಇದೆ, ನೀರಿನ ವ್ಯವಸ್ಥೆ ಇದೆ, ಫಸ್ಟ್ ಏಡ್ ಕಿಟ್ ಇದೆ. ಇಷ್ಟನ್ನು ನಾವು ಮಾಡ್ಕೊಂಡಿದ್ವಿ. Plus National Institute of Water Sports Adventures ಅಂತ ಅವ್ರಿಗೆ 5 ಸ್ಕಿಲ್ಸ್ಗಳಿರ್ತವೆ. ನೀರಿಗೆ ಬಿದ್ದಾಗ ಯಾವ ಥರ ನೀರನ್ನ ಎತ್ತಬೇಕು ಅವ್ರನ್ನ, ಅವ್ರಿಗೆ ಯಾವ ಥರ ನೀರು ಕುಡಿದಾಗ ಅವ್ರನ್ನ ಇದು ಮಾಡಬೇಕು, ರಿಸ್ಕ್ ಮಾಡಬೇಕು. ತಿರ್ಗಾ ಬ್ರೆತ್ ಸೆಲ್ಸ್ ಅಂತಾರಲ್ಲ, ಹಾರ್ಟ್ ಪ್ರಾಬ್ಲಮ್ ಇದ್ದಾಗ ಅವ್ರು ಯಾವ ಥರ ಇದು ಮಾಡಬೇಕು, ಅದ್ರ ಪೂರ್ಣ ಮಾಹಿತಿ ಅವ್ರಿಗಿರುತ್ತೆ.
ಅವರೆಲ್ಲ ಟ್ರೈನರ್ಸ್?
ಟ್ರೈನರ್ಸು ಅವರೆಲ್ಲ 5 ವರ್ಷದ ಟ್ರೈನರ್ಸ್ ಅವರು. ಪ್ರತಿ 2 ವರ್ಷಕ್ಕೊಂದ್ಸರಿ ಅವ್ರು ರಿನ್ಯೂವಲ್ ಆಗುತ್ತೆ ಇನ್ಶೂರೆನ್ಸ್ಗಳು. ಹೌದು.
ಮೊದಲ ದಿನವೇ ಕುಟುಂಬ ಸಮೇತ ಬೋಟಿಂಗ್ನಲ್ಲಿ ಕುಳಿತು ಜಲಾಶಯ ವೀಕ್ಷಣೆ ಮಾಡಿದ ಕನಗಾನಕೊಪ್ಪ ಗ್ರಾಮದ ಸುಷ್ಮಾ ಮಾತನಾಡಿ, ವರ್ಷ ವರ್ಷ ಶ್ರೀನಿವಾಸ ಸಾಗರ ವೀಕ್ಷಣೆಗೆ ಬರ್ತಿದ್ವು. ಈ ವರ್ಷ ಬೋಟಿಂಗ್ ವ್ಯವಸ್ಥೆ ಮಾಡಿದ್ದು ಸಂತಸ ತಂದಿದೆ. ಬೋಟಿಂಗ್ ಅನುಭವ ಪಡೆಯಲು ದೂರದ ನದಿ ತೀರಗಳಿಗೆ ಹೋಗಬೇಕಿತ್ತು. ಆದರೆ ಇಂದು ನಮ್ಮ ಗ್ರಾಮದ ಪಕ್ಕದಲ್ಲಿಯೇ ಈ ವ್ಯವಸ್ಥೆ ಇರೋದ್ರಿಂದ ಕುಟುಂಬ ಸಮೇತ ಬೋಟಿಂಗ್ನಲ್ಲಿ ಕುಳಿತು ಶ್ರೀನಿವಾಸ ಸಾಗರ ವೀಕ್ಷಣೆ ಮಾಡಿ ಸಂತೋಷ ಪಟ್ಟಿದ್ದೇವೆ.
ನನ್ನ ಹೆಸರು ಸುಷ್ಮಾ ಅಂತ. ನಾವಿಲ್ಲೇ ಪಕ್ಕದಲ್ಲೇ ಪಕ್ಕದೂರು ಕನಗಾನಕೊಪ್ಪ ಅಂತ ನಮ್ಮದು. ನಾವು ವರ್ಷ ವರ್ಷನೂ ಬರ್ತಿರ್ತೀವಿ. ಇಲ್ಲಿ ಮರವೆ ಹೋಗುತ್ತಲ್ವ ನೀರು, ತುಂಬ ದೇವಸ್ಥಾನ ಇದೆ, ಅದು ನೀರು ಫಾಲ್ಸ್ ಬರ್ತಿತ್ತು. ಈ ಸಲ ಹೊಸದಾಗಿ ಬೋಟಿಂಗ್ ಇದು ಬಿಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಪಕ್ಕದಲ್ಲೇ ತುಂಬ ದೂರ ಹೋಗಿ ನಾವು ಆ ಥರ ಅಮೌಂಟ್ ಕೊಟ್ಟು ಎಲ್ಲ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಈಗ ಪಕ್ಕದಲ್ಲೇ ಇರೋದ್ರಿಂದ ಖುಷಿನೂ ಆಗುತ್ತೆ ನಮಗೆ, ಮತ್ತು ಒಳ್ಳೆ ಚೆನ್ನಾಗಿದೆ, ಎಂಜಾಯ್ಮೆಂಟು ಸಿಗುತ್ತೆ. ಬೆಂಗಳೂರಿಂದನೂ ಸಂಡೇ ವೀಕೆಂಡ್ ಡೇಸಲ್ಲಿ ಬರಬಹುದು. ಮಕ್ಕಳು ಮರಿ ಎಲ್ಲರೂ ಬರಬಹುದು, ಫ್ಯಾಮಿಲಿ ಸಮೇತ ಬಂದು ಬೋಟಿಂಗ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ವ್ಯೂ. ಪಕ್ಕದಲ್ಲೇ ದೇವಸ್ಥಾನ ಇರೋದು, ಮತ್ತೆ ಫಾಲ್ಸ್ ನೋಡಿಕೊಂಡು ಇದೆಲ್ಲ ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಒನ್ ಡೇ ಫುಲ್ಲು ಇದಾಗುತ್ತೆ.
ನೀವು ಬೋಟಲ್ಲಿ ಹೋಗಿದ್ರಿ?
ತುಂಬ ಖುಷಿ ಆಯಿತು ನನಗೆ. ಇದೇ ಫಸ್ಟ್ ಟೈಮ್ ಬೇರೆ ಹೋಗಿದ್ದು. ನಾವು ದುಡ್ಡು ಕೊಟ್ಟೆಲ್ಲ ತುಂಬ ಅಮೌಂಟ್ ಕೊಟ್ಟು ಆ ಕಡೆ ಬೇರೆ ಕಡೆ ಅಮೌಂಟ್ ಜಾಸ್ತಿ ಇರುತ್ತೆ, ಹೋಗೋದಕ್ಕಾಗೋದಿಲ್ಲ. ಇಲ್ಲಿ ಖುಷಿ ಆಯಿತು ನಮಗೆ.
ದಲಿತ ಮುಖಂಡ ಬಾಲಕಂಠಹಳ್ಳಿ ಗಂಗಾಧರ್ ಮಾತನಾಡಿ, ಪೋಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಶ್ರೀನಿವಾಸ ಸಾಗರ ಜಲಾಶಯ ವೆಂಕಟರಮಣ ಸ್ವಾಮಿಯ ಶ್ರೀ ಕ್ಷೇತ್ರವಾಗಿದೆ. ಇಲ್ಲಿ ದೋಣಿ ವಿಹಾರಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಬಡವರ ಪಾಲಿಗೆ ಸಂತಸ ತರುವ ವಿಚಾರವಾಗಿದೆ. ಗೋವಾ, ಮಂಗಳೂರು ಮೊದಲಾದ ಕಡೆ ಹೋಗಿ ದೋಣಿ ವಿಹಾರ ಮಾಡಲು ಸಾಧ್ಯ ಆಗ್ತಿರಲಿಲ್ಲ. ಇಡೀ ಚಿಕ್ಕಬಳ್ಳಾಪುರ ಭಾಗದ ಗ್ರಾಮೀಣ ಜನತೆ ದೂರದ ಊರುಗಳಿಗೆ ಹೋಗಲಾಗದವರು ಇಲ್ಲಿ ಬಂದು ದೋಣಿ ವಿಹಾರ ಮಾಡಿ ಸಂತಸ ಪಡಬಹುದು ಅಂತ ವ್ಯವಸ್ಥಾಪಕ ಭೂಷಣ್ಗೆ ಶುಭಾಶಯ ಕೋರಿದರು.
26 ಐಟಮ್ ಸೇರಿ ಹೂವು.
Jangalahalli Ashwath, Power News 1, Chikkaballapur.